ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ಕರ್ನಾಟಕ ಆರ್ಥಿಕ ಇಲಾಖೆಯ ಕಡೆಯಿಂದ ಒಂದು ಅಧಿಕೃತವಾಗಿರುವಂತಹ ಆದೇಶವನ್ನು ಹೊರಡಿಸಲಾಗಿದೆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ. ಸೊ ಹಾಗಾದರೆ ಇದರಲ್ಲಿ ಎಷ್ಟು ಪರ್ಸೆಂಟ್ ಡಿ ಎನ ನೀಡಲಾಗುವುದು, ಎಚ್ ಆರ್ ಎಷ್ಟು ನೀಡಲಾಗುವುದು, ಮೆಡಿಕಲ್ ಅಲವೆನ್ಸಸ್ಸು ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು, ಪ್ರೆಸೆಂಟ್ ಇರುವಂಥ ಪೇ ಸ್ಕೇಲ್ಗೆ ರಿವೈಸ್ಡ್ ಪೇ ಸ್ಕೇಲ್ ಯಾವ ರೀತಿಯಾಗಿದೆ, group A, group B, group C ಮತ್ತು ಗ್ರೂಪ್ ಡಿ ನೌಕರರಿಗೆ ಯಾವ ಒಂದು ರೀತಿಯಲ್ಲಿ ಸಂಬಳ ನೀಡಲಾಗುವುದು ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಪಡೆಯೋಣ. ಆ್ಯಂಡ್ ಇದು ಒಂದು ಅಧಿಕೃತವಾಗಿರುವಂಥ ಕೊನೆಯ ಆದೇಶವಾಗಿರುತ್ತೆ. ಇದಾದ ಮೇಲೆ ಸರ್ಕಾರಿ ನೌಕರರ ಒಂದು ಅಕೌಂಟ್ಗೆ ಡೈರೆಕ್ಟಾಗಿ ಹಣ ಬರುವಂಥ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇದರಲ್ಲಿ ಬರ್ತಾ ಇರುವಂಥ ಒಂದು ಡೀಟೇಲ್ಸೇ ಅಂತಿಮವಾಗಿರುವಂಥ ಡೀಟೇಲ್ಸ್ ಆಗಿರುತ್ತೆ. ಪ್ರೀವಿಯಸ್ ಆಗಿ ಬಂದಿರುವಂಥದ್ದು ಅದು ಅಷ್ಟು ಅಕ್ಯುರೇಟ್ ಆಗಿರುವಂಥ ಆದೇಶ ಇರಲಿಲ್ಲ. ಇದು ಫೈನಲ್ ಆಗಿ ಎಲ್ಲ ಒಂದು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು, ಎಲ್ಲ ಒಂದು ಕನ್ಸಾಲ್ಟೇಷನ್ಗಳನ್ನು ಮಾಡಿಕೊಂಡು, ರಾಜ್ಯ ಸರ್ಕಾರಿ ನೌಕರರು ಪ್ರೆಸೆಂಟಾಗಿ ಕೆಲಸ ಮಾಡ್ತಿರುವಂಥವ್ರಾಗಿರ್ಬೋದು, ರಿಟೈರ್ಡ್ ಪೆನ್ಷನರ್ಸ್ ಆಗಿರ್ಬೋದು, ಫ್ಯಾಮಿಲಿ ಪೆನ್ಷನರ್ಸ್ ಆಗಿರ್ಬೋದು, ಎಲ್ಲರಿಗಾಗಿ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಈ ಒಂದು ಪಿ ಡಿ ಎಫ್ನಲ್ಲಿ ನೀಡಲಾಗಿದೆ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ಡೇ ಟು ಡೇ ನಾವು ಕೊಡ್ತಾ ಇರ್ತೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಕರ್ನಾಟಕ ಸರ್ಕಾರ ಆರ್ಥಿಕ ಇಲಾಖೆ, ಕರ್ನಾಟಕ ಸರ್ಕಾರ ಸಚಿವಾಲಯ ವಿಧಾನಸೌಧ ಇವರು ಇವತ್ತೇ ಹೊರಡಿಸಿರುವಂಥದ್ದು. ಕರ್ನಾಟಕ ರಾಜ್ಯ ನೌಕ ಸರ್ಕಾರಿ ನೌಕರರ ಒಂದು ಅಧಿನಿಯಮ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರ ಒಂದು ಅಧಿನಿಯಮದ ಪ್ರಕಾರ ಸೊ ಇದೆಲ್ಲವೂ ಕೂಡ ಇದೆ. ಈ ನಿಯಮಗಳು ಈ ಕೆಳಗಿನವರಿಗೆ ಅನ್ವಯಿಸ್ತಕ್ಕದ್ದಲ್ಲ. ಸರ್ಕಾರಿ ನೌಕರರು ಹೊರತುಪಡಿಸಿ ಬೇರೆಯವರಿಗೆ ಅನ್ವಯಿಸುವುದಿಲ್ಲ. ಈ ರೀತಿಯಾದಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲವೂ ಕೂಡ ಸ್ಕಿಪ್ ಮಾಡೋಣ. ನಾವು ಇಂಪಾರ್ಟೆಂಟ್ ಆಗಿರುವಂಥ ಪಾರ್ಟ್ ಮಾತ್ರ ಇಲ್ಲಿ ನೋಡೋಣ. ಸೊ ಇದಾದಮೇಲೆ ಕೆಳಗಡೆ ಪಿಂಚಣಿ ಸೌಲಭ್ಯಗಳು, ಸೊ ಪಿಂಚಣಿ ಬಗ್ಗೆ ಕೂಡ ಬರೆದಿದ್ದಾರೆ. ಈ ನಿಯಮ ಉದ್ದೇಶಕ್ಕಾಗಿ ಪಿಂಚಣಿ ಅಂದರೆ ಮೂಲ ವೇತನದ ಆಧಾರವಾಗಿಟ್ಟುಕೊಂಡು ಇದರ ಬಗ್ಗೆ ಬರೆದಿದ್ದಾರೆ. ಪ್ರಸ್ತುತ ಹಿರಿಯ ವೇತನ ಶ್ರೇಣಿ ಬಗ್ಗೆ ಬರೆದಿದ್ದಾರೆ. ಪ್ರಸ್ತುತ ಆಯ್ಕೆ ದರ್ಜೆ ಮತ್ತು ವೇತನ ಶ್ರೇಣಿ ಒಂದು ಹುದ್ದೆಯನ್ನು ಧಾರಣೆ ಮಾಡಿರುವ ಸರ್ಕಾರಿ ನೌಕರರು, ಇದ್ರ ಬಗ್ಗೆಯೂ ಕೂಡ ಎಲ್ಲ ಬರೆದಿರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದೇ ರೀತಿಯಾಗಿ ಪಾಯಿಂಟ್ಸ್ಗಳಿರುವಂಥದ್ದು. ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ವೇತನವನ್ನು ನಿಗದಿಪಡಿಸುವುದು. ಸೊ ಯಾವ ರೀತಿಯಾಗಿ ನಿಗದಿಪಡಿಸ್ತಾರೆ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡೋಣ. ಆರನೇ ನಿಯಮದ ಎ, ಬಿ, ಸಿ ಮತ್ತು ಡಿ ಖಂಡಗಳಲ್ಲಿ ಉಲ್ಲೇಖಿಸಿದಂಥ ಸರ್ಕಾರಿ ನೌಕರನ ಪ್ರಾರಂಭಿಕ ವೇತನವನ್ನು ಅವನಿಗೆ ಅನ್ವಯವಾಗುವ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಪ್ರತ್ಯೇಕವಾಗಿ ನಿಗದಿಗೊಳಿಸತಕ್ಕದ್ದು. ಅಂದರೆ ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ಅವನು ಧಾರಣೆ ಮಾಡಿದ್ದು ಹುದ್ದೆಗೆ ಸಂಬಂಧಿಸಿದಂತೆ ಅತ್ ಮತ್ತು ಅವನ ಉನ್ನತ ಹುದ್ದೆಯನ್ನು ಸ್ಥಾನದಲ್ಲಿ ಇಟ್ಟುಕೊಂಡು ಧಾರಣೆ ಮಾಡಿದ್ದರಲ್ಲಿ ಒಂದು ಆ ದಿನಾಂಕದಂದು ಅವನು ಧಾರಣೆ ಮಾಡಿರಬಹುದಾದಂತಹ ಕೆಳಗಿನ ಹುದ್ದೆ ಯಾವುದಾದರೂ ಇದ್ದರೆ ಅದಕ್ಕೆ ಸಂಬಂಧಿಸಿದಂತೆ. ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಸರ್ಕಾರಿ ನೌಕರನ ವೇತನವನ್ನು ರಾಜ್ಯ ಸರ್ಕಾರವು ಈ ಸಂಬಂಧ ಹೊರಡಿಸುವ ಆದೇಶಗಳ ಅವಕಾಶಗಳನ್ವಯ ನಿರ್ಧರಿಸತಕ್ಕದ್ದು. ಸೊ ಇದು ರೀತಿಯಾದಂಥ ಒಂದು ಮಾಹಿತಿ ಬರ್ತಾ ಇದೆ. ಸರ್ಕಾರಿ ನೌಕರರ ಮೂಲ ವೇತನವು ನಾಲ್ಕನೇ ಅನುಸೂಚಿಯ ಒಂದನೇ ಅಂಕಣದಲ್ಲಿ ಕಂಡು ಬಂದಿದ್ದರಲ್ಲಿ ಅಂಥ ಪ್ರಕರಣವನ್ನು ಸೂಕ್ತ ಆದೇಶಗಳಿಗಾಗಿ ಸರ್ಕಾರಕ್ಕೆ ಕಳುಹಿಸತಕ್ಕದ್ದು. ಸೊ ಈ ರೀತಿಯಾಗಿ ಮಾಹಿತಿ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರುವಂಥದ್ದು. ಸೊ ಇದರಲ್ಲಿ ಆ್ಯಕ್ಚುಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಇನ್ನೂ ಕೂಡ ಪೇ ಸ್ಕೇಲ್ ಬಗ್ಗೆ ಇದೆ, ಅದನ್ನು ಕೂಡ ನಾವಿವಾಗ ನೋಡೋಣ. ಸೊ ನೆಕ್ಸ್ಟ್ ಇಲ್ಲಿ ವೇತನ ಶ್ರೇಣಿಗಳನ್ನು ನೋಡ್ತಾ ಇರುವಂಥದ್ದು, ನೀವು ಯಾವ ರೀತಿಯಾಗಿ ವೇತನ ಶ್ರೇಣಿಗಳನ್ನು ಕೊಟ್ಟಿದ್ದಾರೆ ಅಂತ ನೋಡಿ. ಸೊ ಇಲ್ಲಿ ಬೇಸಿಕಲಿ ಏನು ಪ್ರಸ್ತುತ ವೇತನ ಶ್ರೇಣಿಗಳಿದೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಪರಿಷ್ಕೃತ ವೇತನ ಶ್ರೇಣಿಗಳನ್ನು ಕೂಡ ಇಲ್ಲಿ ನೆಕ್ಸ್ಟ್ ಕೊಟ್ಟಿರುವಂಥದ್ದು. ಸೊ ಮೊಟ್ಟ ಮೊದಲನೇದು ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತರವರೆಗಿದೆ. ಸೊ ಇದು ಪರಿಷ್ಕೃತವಾದರೆ ಇಪ್ಪತ್ತೇಳು ಸಾವಿರಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದರವರೆಗೂ ಬರ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಎರಡನೇ ಕಾಲಮ್ನ ನೀವು ನೋಡಿದ್ರೆ ಎರಡನೇ ರೋನ ಹದಿನೆಂಟು ಸಾವಿರದ ಆರುನೂರರಿಂದ ಮೂವತ್ತೆರಡು ಸಾವಿರದ ಆರುನೂರು ಇರುವಂಥದ್ದು ಇಪ್ಪತ್ತೊಂಬತ್ತು ಸಾವಿರದ ಆರುನೂರರಿಂದ ಐವತ್ತೆರಡು ಸಾವಿರದ ಎಂಟುನೂರು ಆಗ್ತಾ ಇರುವಂಥದ್ದು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಮೂರನೇದು ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತರಿಂದ ಮೂವತ್ತೇಳು ಸಾವಿರದ ಒಂಬೈನೂರು ಇದೆ. ಅದೇ ರೀತಿಯಾಗಿ ಇದು ಮೂವತ್ತೊಂದು ಸಾವಿರದ ಏಳ್ನೂರರಿಂದ ಅರವತ್ತೊಂದು ಸಾವಿರದ ಮುನ್ನೂರವರೆಗೂ ಹೋಗ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿ ಸರ್ಕಾರಿ ನೌಕರರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೆಸೆಂಟ್ ಇರುವಂಥ ಪೇ ಸ್ಕೇಲ್ಗಳಿಗೆ ಒಂದು ಪರಿಷ್ಕೃತವಾದ ಮೇಲೆ ಎಷ್ಟು ವೇತನ ದೊರೆಯುತ್ತದೆ ಅನ್ನೋ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಇಲ್ಲಿ ನೀಡಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಪೇ ಸ್ಕೇಲನ್ನು ಇಲ್ಲಿ ಸಂಪೂರ್ಣವಾಗಿ ಚೇಂಜ್ ಮಾಡಿರುವಂಥದ್ದು ಸರ್ಕಾರ ಇಲ್ಲಿ ತೋರಿಸಲಾಗ್ತಾ ಇದೆ. ಸೊ ಅದೇ ರೀತಿಯಾಗಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರವರೆಗೂ ಕೂಡ ಇಲ್ಲಿ ಐವತ್ತೆರಡು ಸಾವಿರದ ಆರುನೂರಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದರಲ್ಲಿ ಐವತ್ತೆರಡು ಸಾವಿರದ ಆರುನೂರರಿಂದ ಒಂದು ಲಕ್ಷ ನಲ್ವತ್ತು ಸ ನಾಲ್ಕು ಸಾವಿರದ ಆರುನೂರವರೆಗೂ ಕೂಡ ಇದೆ, ಹದಿನಾರರಿಂದ ಇಪ್ಪತ್ತೈದನೇ ರೋವರೆಗೂ. ಸೊ ಇವುಗಳನ್ನು ಕೂಡ ನೀವು ಗಮನಿಸ್ಬೋದು. ಅದೇ ರೀತಿಯಾಗಿ ಇಲ್ಲಿ ಕೂಡ ನೀಡಿದ್ದಾರೆ ನಿಯಮ ಒಂದು ಎರಡನೇ ಒಂದು ಅನುಸೂಚಿಯಂತೆ. ಸೊ ಇಪ್ಪತ್ತೇಳು ಸಾವಿರದ ಆರುನೂರಿಂದ ನಲವತ್ತಾರು ಸಾವಿರ ಅಂತ. ಸೊ ಮತ್ತೆ ಅದೇ ಒಂದು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಮೂರನೇ ಅನುಸೂಚಿ ಅಂತ ಇಲ್ಲಿ ನಿಯಮ ನಾಲ್ಕು, ಅದರಲ್ಲಿ ಸಬ್ ನಿಯಮ ಐದು ಮತ್ತು ಹದಿನೇಳರನ್ನು ಇಲ್ಲಿ ಗಮನದಲ್ಲಿಟ್ಕೊಂಡು ವೇತನ ಶ್ರೇಣಿ ಒಂದು ಲಕ್ಷ ಏಳು ಸಾವಿರದ ಐದುನೂರರಿಂದ ಒಂದು ಲಕ್ಷ ಆರು ಸಾವಿರದ ಅರವತ್ತೇಳು ಸಾವಿರದ ಎರಡು ನೂರು. ಸೊ ಇದ್ರ ಬಗ್ಗೆಯೂ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಯಾವ ರೀತಿಯಾಗಿ ಒಂದೊಂದು ಬೇಸಿಕ್ಗೆ ತಕ್ಕಂತೆ ಎಷ್ಟು ವೇತನದಲ್ಲಿ ಹೆಚ್ಚಳ ಆಗುತ್ತೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ನಾಲ್ಕನೇ ಅನುಸೂಚಿ ಪ್ರಸ್ತುತ ವೇತನ ಶ್ರೇಣಿ, ಪ್ರಸ್ತುತ ವೇತನ ಶ್ರೇಣಿ, ಪರಿಷ್ಕೃತ ವೇತನ ಶ್ರೇಣಿ ಯಾವ ರೀತಿ ಇದೆ ಅಂತ ಹದಿನೇಳರಿಂದ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಇದು ಕ್ಲಿಯರಾಗಿ ಕಾಣಿಸುತ್ತೆ. ಪ್ರಸ್ತುತ ವೇತನ ಶ್ರೇಣಿ.
ಸೊ ಇಲ್ಲಿ ನೋಡ್ತಾ ಇರುವಂಥದ್ದು. ಆ್ಯಂಡ್ ಇದಾದಮೇಲೆ ಬೇಸಿಕಲಿ ಲೈಕ್ ಪರಿಷ್ಕೃತ ಆದಮೇಲೆ ಇಪ್ಪತ್ತೇಳು ಸಾವಿರ ಆಗ್ತಾ ಇರುವಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದೇ ರೀತಿಯಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ನೆಕ್ಸ್ಟ್ ವೇತನ ಶ್ರೇಣಿಯಲ್ಲಿ ಹದಿನೆಂಟು ಸಾವಿರದ ಆರುನೂರಿಂದ ಮೂವತ್ತೆರಡು ಸಾವಿರದ ಆರುನೂರು ಇದೆ. ಅದಕ್ಕೆ ಹದಿನೆಂಟು ಸಾವಿರದ ಆರುನೂರು ಇರುವಂಥದ್ದು ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಆಗ್ತಾ ಇದೆ. ಸೊ ನಿಮ್ಮ ಒಂದು ಬೇಸಿಕನ್ನು ಕಮೆಂಟಲ್ಲಿ ತಿಳಿಸಿ, ಏನಕ್ಕಂದರೆ ಇದರಲ್ಲಿ ನಿಮ್ಮ ಬೇಸಿಕ್ ಯಾವುದಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಬೇಸಿಕನ್ನು ಕಮೆಂಟಲ್ಲಿ ತಿಳಿಸಿದ್ರೆ ನಿಮ್ಮ ಒಂದು ವೇತನಕ್ಕೆ ತಕ್ಕಂತೆ ಯಾವ ಒಂದು ಹೆಚ್ಚಿನ ಹಣ ಯಾವ್ದು ಬರುತ್ತೆ ಅಂತ ನಾವು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಸೊ ಹಾಗಾಗಿ ನಿಮ್ಮ ಒಂದು ಬೇಸಿಕನ್ನು ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ತಕ್ಕಂತೆ ಒಂದು ಹೊಸ ವೇತನ ಶ್ರೇಣಿ ಯಾವ ರೀತಿಯಾಗಿ ಬರುತ್ತೆ ಅಂತ ಕೂಡ ನಾವು ಹೇಳ್ತೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತಿದ್ದರೆ ಮೂವತ್ತಾರು ಸಾವಿರದ ಆರುನೂರು ಆಗ್ತಾ ಇರುವಂಥದ್ದು, ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಇದ್ದರೆ ನಲವತ್ತೆರಡು ಸಾವಿರದ ಮುನ್ನೂರು ಆಗ್ತಾ ಇರುವಂಥದ್ದು, ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತಿದ್ದರೆ ಅದು ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತು. ಈ ರೀತಿಯಾಗಿ ಚೇಂಜಸ್ಗಳಾಗ್ತಾ ಇರುವಂಥದ್ದು ವೇತನ ಶ್ರೇಣಿಯಲ್ಲಿ. ಸೊ ಇದರಲ್ಲಿಯೂ ಕೂಡ ನೋಡ್ತಾ ಇದ್ದೀರಾ, ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ಇದ್ದರೆ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ಇದ್ದರೆ ಮೂವತ್ತ್ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಇರುವಂಥದ್ದು. ಸೊ ಇದ್ರ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಮತ್ತೆ ನೆಕ್ಸ್ಟ್ ನೋಡ್ತಾ ಇದ್ದೀರಾ, ಮೂವತ್ತೇಳು ಸಾವಿರದ ಒಂಬೈನೂರು ಇದ್ದರೆ ಅರವತ್ತೊಂದು ಸಾವಿರದ ಮುನ್ನೂರು ಆಗ್ತಾ ಇರುವಂಥದ್ದು, ನಲ್ವತ್ತು ಸಾವಿರದ ಒಂಬೈನೂರು ಇದ್ದರೆ ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು ಆಗ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿ ಪ್ರತಿಯೊಂದು ಬೇಸಿಕ್ಗೆ ತಕ್ಕಂತೆ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ಆದೇಶದಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಪೇಜಸ್ಗಳು ತುಂಬ ಇರುವಂಥದ್ದು, ಸುಮಾರು ನಲವತ್ತರಿಂದ ಐವತ್ತು ಪುಟಗಳಿವೆ. ಸೊ ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಒಂದು ಬೇಸಿಕ್ಗೆ ತಕ್ಕಂತೆ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದನ್ನು ತಿಳಿಬೇಕಾಗಿದ್ದರೆ ದಯವಿಟ್ಟು ನಿಮ್ಮೊಂದು ಬೇಸಿಕನ್ನು ಕಮೆಂಟಲ್ಲಿ ತಿಳಿಸಿ. ಈ ಒಂದು ಪಿ ಡಿ ಎಫ್ನ ರೆಫರ್ ಮಾಡಿ ನಾವು ನಿಮಗೆ ಎಷ್ಟು ಹೆಚ್ಚಳ ಆಗುತ್ತದೆ ಅನ್ನೋ ಒಂದು ವಿಷಯವನ್ನು ಕೂಡ ನೆಕ್ಸ್ಟ್ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿಕೊಡುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನು ದಯವಿಟ್ಟು ಎಲ್ಲರೂ ಕೂಡ ಶೇರ್ ಮಾಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂದರೆ ಇದರಲ್ಲಿ ಇನ್ನೊಂದು ಕೂಡ ಡೌಟ್ ಬರ್ತಾ ಇರುವಂಥದ್ದು ಸ್ನೇಹಿತರೆ, ಡಿ ಎ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಪ್ರಸ್ತಾಪವನ್ನು ಸರ್ಕಾರ ಮಾಡಿಲ್ಲ. ಅಂದರೆ ಡಿ ಎ ಮೂವತ್ತೊಂದು ಪರ್ಸೆಂಟ್ ಡಿ ಎನ ಬೇಸಿಕ್ ಜೊತೆ ಮೆರ್ಜ್ ಮಾಡಲಾಗಿದೆ, ಅದು ಒಪ್ಪುವಂಥ ಒಂದು ವಿಷಯ. ಹಾಗಾದರೆ ಆ ಒಂದು ಡಿ ಎನ ಬೇಸಿಕ್ ಜೊತೆ ಮೆರ್ಜ್ ಮಾಡಿದ ಮೇಲೆ ನೆಕ್ಸ್ಟ್ ಯಾವ ರೀತಿಯಾದಂಥ ಪ್ರಕ್ರಿಯೆ ನಡೆಯುತ್ತೆ, ನೆಕ್ಸ್ಟ್ ಯಾವ ಒಂದು ಡಿ ಎನ ಜೀರೋಯಿಂದ ಸ್ಟಾರ್ಟ್ ಮಾಡಲಾಗುತ್ತಾ ಅಥವಾ ಏಯ್ಟ್ ಪಾಯಿಂಟ್ ತ್ರೀ ಪರ್ಸೆಂಟಿಂದ ಸ್ಟಾರ್ಟ್ ಮಾಡಲಾಗುತ್ತಾ, ಆ್ಯಂಡ್ ಈ ಒಂದು ಆರ್ಥಿಕ ಸೌಲಭ್ಯವನ್ನು ಆಗಸ್ಟ್ ತಿಂಗಳಿನಿಂದೇ ನೀಡುತ್ತಾರಾ ಅಥವಾ ಅದು ಕೂಡ ಮುಂದೆ ಹೋಗುತ್ತೆ ಅನ್ನೋ ಒಂದು ಮಾತುಗಳು ಕೂಡ ಇಲ್ಲಿ ಕೆಲವೊಂದಿಷ್ಟು ಸರ್ಕಾರಿ ನೌಕರರು ಹೇಳ್ತಾ ಇದ್ದಾರೆ. ಏನಕ್ಕಂದರೆ ಆ ಒಂದು ಡಿ ಡಿ ಒ ಅಧಿಕಾರಿ, ಒಂದು ಸಂಬಳದ ಬಟವಾಡೆ ಅಧಿಕಾರಿಗಳೇನಿರ್ತಾರೆ, ಸೊ ಅವರಿಗೆ ಇನ್ನೂ ಸಮಯ ಬೇಕಾಗುತ್ತೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ಮೂಲ ವೇತನ, ಅವರಿಗೆ ಸಿಗುವಂಥ medical allowances, other allowances, plus ಅವ್ರು ಏನಾದರೂ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಅವರ ಒಂದು ಹ್ಯಾಂಡಿಕ್ಯಾಪ್ಡ್ ಅಲೋವೆನ್ಸಸ್ಸು ಎಲ್ಲವನ್ನೂ ಸೇರಿಸಿ ಒಂದು ಪರಿಷ್ಕೃತವಾಗಿರುವಂಥ ಬೇಸಿಕನ್ನು ತಯಾರಿಸಬೇಕಾಗುತ್ತೆ. ಅಲೋವೆನ್ಸಸ್ಸನ್ನೆಲ್ಲ ಎಚ್ ಆರ್ ಎಮ್ ಎಸ್ ಪೋರ್ಟಲ್ನಲ್ಲಿ ಮ್ಯಾಪ್ ಮಾಡಬೇಕಾಗುತ್ತೆ. ಆ ಒಂದು ಮ್ಯಾಪಿಂಗ್ ಪ್ರಕ್ರಿಯೆ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ಸರ್ಕಾರಿ ನೌಕರರಿಗೆ ಆಗಸ್ಟ್ ತಿಂಗಳಲ್ಲಿ ಇದರ ಒಂದು ಬೆನಿಫಿಟ್ ಸಿಗೋದು ಸ್ವಲ್ಪ ಕಷ್ಟ ಸಾಧ್ಯ. ಅಂದರೆ ಇದು ಅಧಿಕೃತವಾಗಿ ಯಾರೂ ಕೂಡ ಹೇಳಿಲ್ಲ, ಆದರೆ ಕೆಲವೊಂದಿಷ್ಟು ರೂಮರ್ಸ್ಗಳು ಬರ್ತಾ ಇರುವಂಥದ್ದು. ಸರ್ಕಾರಿ ನೌಕರರ ವರ್ಗದಲ್ಲಿ ಈ ಒಂದು ಚರ್ಚೆ ನಡೀತಾ ಇದೆ. ಆದರೆ ಈ ಒಂದು ಕ್ಲಾರಿಫಿಕೇಷನು ಬೇಸಿಕಲಿ ಆಗಸ್ಟ್ ತಿಂಗಳು ಮುಗಿದ ಮೇಲೇ ಗೊತ್ತಾಗುತ್ತೆ. ಏನಕ್ಕಂದರೆ ಅಲ್ಲಿವರೆಗೂ ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ಆದೇಶ ಇನ್ನೂ ಕೂಡ ಹೊರಡಿಸಿಲ್ಲ, ಡಿಲೇ ಆಗುತ್ತೆ ಅಂತ. ಸೊ ಹಾಗಾಗಿ ಬಹುಶಃ ಡಿಲೇ ಆಗಲಿಕ್ಕಿಲ್ಲ. ಆದರೆ ನಾವೆಲ್ಲರೂ ಕೂಡ ಆಶಿಸೋಣ ಡಿಲೇ ಆಗಬಾರ್ದು. ಇದೇ ಒಂದು ತಿಂಗಳಿನಿಂದ ಸರ್ಕಾರಿ ನೌಕರಿಗೆ ಇದರ ಒಂದು ಲಾಭ ಸಿಗಬೇಕು. ಅಕಸ್ಮಾತ್ ಏನಾದರೂ ಡಿಲೇ ಆದರೂ ಕೂಡ ನೋ ವರೀಸ್, ಒಂದು ಆಗಸ್ಟ್ ತಿಂಗಳ ಅರಿಯರ್ಸ್ ಏನಿದೆ ಅದನ್ನು ಸೇರಿಸಿ ಸರ್ಕಾರಿ ನೌಕರರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೀಡಲಾಗುತ್ತೆ. ಆದರೆ ಆಗಸ್ಟ್ನಲ್ಲಿ ಸಿಕ್ಕರೆ ಒಳ್ಳೆಯದಾಗುತ್ತೆ. ಏನಕ್ಕಂದರೆ ಇಷ್ಟು ದಿನ ವೇಟ್ ಮಾಡಿದ್ದಾರೆ ಸರ್ಕಾರಿ ನೌಕರರು, ಇವಾಗಾದರೂ ಅಟ್ಲೀಸ್ಟ್ ಅದರ ಒಂದು ಬೆನಿಫಿಟ್ಸ್ ಸಿಗುವಂಥದ್ದು. ಸೊ ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.